ಹೆಂಗದಿರಿಪ್ಪ ಸೋಕರ್ ಮಂದಿ, ಲಾಸ್ಟ್ ಮಟ್ಟ ಇರ್ರಿ. ಇವತ್ತಿನ ವಿಡಿಯೋನಾಗ ಸರ್ಪ್ರೈಸ್ ಮ್ಯಾಗ ಸರ್ಪ್ರೈಸ್ ಅದಾವ. ಇಷ್ಟ ಬಾಡಿಗೆ ಎಷ್ಟ ನನ್ನ ಲಕ್ ಇರ್ಬೋದು ಇವತ್ತ ಇಷ್ಟವಾಗಿಡ್ದೇನಿ. ಲಾಸ್ಟ್ ಮಟ್ಟ ಇರ್ರಿ, ಪೂರ್ತಿ ಹೇಳೀನಿ ನನ್ನ ವಿಡಿಯೋನ್ಯಾಗ. ಇಲ್ಲಿಂತ್ರ ಬಿಜಾಪುರ, ಬಿಜಾಪುರ್ಲಿಂತ್ರ ಜತ್ ರೋಡ್ನ್ಯಾಗ ನೋಡ, ಮತ್ತೆ ನರ್ಗುಲ್ನಿಂತ್ರ ಒಂದ್ ಬಸ್ ಅಂದ್ ಸಿಕ್ತ. ಎಲ್ಲಾ ಹೇಳಿನಿ, ಲಾಸ್ಟ್ ಮಟ್ಟ ಇರ್ರಿ. ಬರ್ರಿ, ಬ್ಲಾಗ್ ಚಾಲು ಮಾಡೋಣ ಬರ್ರಿ. ಹೆಂಗದಿರಿಪ್ಪ ಸೌಕರ್ ಮಂದಿ? ಇವತ್ತ ಎಲ್ಲಿ ಹೊಂಟೇನ ಅಂದ್ರ, ಇವತ್ತು ಹೊಂಟೇನಿ ಬಿಜಾಪುರಕ್ಕೆ. ಲೋಡಿಂಗ್ ಮಾಡಕ್ ಬಂದೇನ್ರಿ. ಲೋಡ್ ಮಾಡಕ್ ಹೋಗೋಣ. ಏನ್ ಲೋಡ್ ಮಾಡ್ತೇನೆ ಅದ್ ತೋರಿಸ್ತೇನೆ ನಿಮ್ಗೆ. ಈಗ ಅದ ಈಗ ತೋರಿಸ್ತೇನೆ. ಈಗ ಲೋಡ್ ಮಾಡೋದೈತಿ, ಅದ ಬೆಳಗ್ಗೆ ಹೋಗೋದೈತಿ ಬಿಜಾಪುರಕ್ಕೆ ಹಾಕೊಂಡ. ಏನ್ ಲೋಡ್ ಮಾಡಿದೇನಿ, ಲೋಡ್ ಮಾಡಿದಾಗ ತೋರಿಸ್ತೇನಿ. ಬರ್ರಿ, ಈಗ ಹೋಗೋಣ ಲೋಡಿಂಗ್ ಪಾಯಿಂಟಿಗೆ. ಭಾಳ ಟೈಮ್ ಆಗೈತಿ, ಈಗ ರಾತ್ರಿ ಟೈಮ್ ಆಗೈತಿ, 9:30 ಟೈಮ್. ಈಗ ಲೋಡ್ ಮಾಡ್ಕೊಂಡಾಗತ್ತಾರ ಅವ್ರ. ಹೋಗಿ ಲೋಡ್ ಮಾಡೋಣ ಬರ್ರಿ. ಅಲ್ಲಿ ಲೋಡ್ ಮಾಡಿ ನಿಮ್ಗೆ ಈಗಾದ್ರೆ ಈಗ ತೋರಿಸ್ತೇನೆ, ಇಲ್ಲಾಂದ್ರೆ ಬೆಳಗ್ಗೆ ತೋರಿಸ್ತೇನೆ. ಬರ್ರಿ, ಲೋಡ್ ಮಾಡೋಣ ಫಸ್ಟ್ ಗಾಡಿ.
ಇದ ನೋಡ್ರಿಪ್ಪ ಸೊಗರ್ ಮಂದಿ, ಬಿಜಾಪುರಕ್ಕೆ ಹೋಗುದು ಇದ ಲೋಡ. ಏನಂದ ಅಂದ್ರೆ ನೀವ ನೋಡಾಕತ್ತೀರಿ, ಇದ ಲೋಡ ಹಾಕೊಂಡ್ ಹೋಗೋಣ. ಈಗ ಎಲ್ಲ ಲೋಡ್ ಆಗೈತಿ. ಈಗ ನಿನ್ ರಾತ್ರಿ ತೋರ್ಸಕ್ ಆಗ್ಲಿಲ್ಲ ನಿಮ್ಗೆ. ಈಗ ಹೋಗುನ್ ಬರ್ರಿ ಬಿಜಾಪುರಕ್ಕೆ. ಬಂದೇರಿಪ್ಪ ಸೊಗರ್ ಮಂದಿ, ಇಲ್ಲಿ ಡೀಸೆಲ್ ಹಾಕಿಸ್ಬೇಕ, ಗಾಡ್ಯಾಗ ಡೀಸೆಲ್ ಅಲ್ಲ. ಈಗ ಗಾಡಿ ಟಾಕಿ ಫುಲ್ ಮಾಡ್ಸೋಣ. ಈಗ ನೋಡ್ರಿ, ಈಗ ಡೀಸೆಲ್ ಹಾಕ್ಸಾಕತ್ತೀನಿ, ಟಾಕಿ ಫುಲ್ ಆಕೈತಿ. ಟಾಕಿ ಫುಲ್ ಆದ್ಮ್ಯಾಗ ಹೋಗೋಣ. ಈಗ ಎಷ್ಟು ಲೀಟ್ರ್ ಹಿಡಿತೈತಿ ಅದು ತೋರಿಸ್ತೇನೆ ನಿಮ್ಗೆ. 2500 ರೂಪಾಯಿ ಡೀಸೆಲ್ ಹಿಡಿಯುತ್ತೆ. ಇದು ನೋಡ್ರಿ ಸೊಗರ್ ಮಂದಿ, ಇದು ಕೋಲಾರ ಡ್ಯಾಮ್. ಇದು ಮೋಸ್ಟ್ಲಿ 3.5-4 ಕಿಲೋಮೀಟರ್ ಆಕೈತಿ ಇದು ಬ್ರಿಡ್ಜ್. ಅಷ್ಟು ಉದ್ದ ಐತಿ ಇದು. ನಿಮ್ಗೆ ಪಾರ್ ಮಾಡ್ಬೇಕಾದ್ರ 10 ನಿಮಿಷ ಇದು ಪಾರ್ ಮಾಡ್ಬೇಕಂದ್ರ ಅಷ್ಟು ಉದ್ದ ಐತಿ ಇದು. ಸೊಗರ್ ಮಂದಿ, ಇದು ನೋಡ್ರಿ, ಬ್ಯಾಂಕ್ನ್ಯಾಗ ಖಾಲಿ ಮಾಡಾಕತ್ತೀನಿ. ವಿಜಯಪುರ ಮೇನ್ ಬ್ರಾಂಚ್ ಅಂತ ನೋಡಿರಿ ಇದು ಬ್ಯಾಂಕ್. ಇದ್ರಾಗ ಖಾಲಿ ಮಾಡಾಕತ್ತೀನಿ. ಈಗ ಗಾಡಿ ಖಾಲಿ ಮಾಡಿ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ಒಳಗಿಂದ ಬ್ಯಾಂಕ್ ರೆಡಿ ಆಗಾಕತ್ತೈತಿ. ಇದು ಮೇನ್ ಬ್ರಾಂಚ್ ರೆಡಿ ಆಗಾಕತ್ತೈತಿ. ಗಾಡಿ ಪೂರ್ತಿ ಖಾಲಿ ಆಗೈತಿ, ಖಾಲಿ ಮಾಡಿದ್ರಿ ಇವ್ರ. ಈಗ ಹೋಗೋಣ ಮುಂದೆ, ಬರ್ರಿ ಹೋಗೋಣ.
ಮುಂದೆ ಗಾಡಿ ಖಾಲಿ ಆಯ್ತು. ಈಗ ಬಿಜಾಪುರದಾಗ ಬ್ಯಾಂಕ್ನ್ಯಾಗ ಬಿಜಾಪುರದಾಗ ಖಾಲಿ ಮಾಡಿದ. ಆ ಖಾಲಿ ಮಾಡಿ ವಾಪಸ್ ರಿಟರ್ನ್ ಹುಬ್ಳಿಗೆ ಲೋಡ್ ತುಂಬಾಕ್ ಹೊಂಟೇನಿ. ಗ್ರೂಪ್ದಾಗ ಬಾಡಿಗೆ ಸಿಗ್ತಾ ಅದು ಲೋಡ್ ತುಂಬಾಕ್ ಹೊಂಟೇನಿ. ಏನ್ ಲೋಡ್ ಮಾಡಕ್ ಹೊಂಟೇನಿ ಅದು ತೋರಿಸ್ತೀನಿ ನಿಮ್ಗೆ. ಏನ್ ಲೋಡ್ ಮಾಡೇನಿ ಅನ್ನೋದ, ಎಷ್ಟೆಷ್ಟಕ್ಕೆ ಲೋಡ್ ಮಾಡೀನಿ ಎಲ್ಲ ಹೇಳ್ತೀನಿ. ಲಾಸ್ಟ್ ಮಟ ಇರ್ರಿ, ಬರ್ರಿ. ಈಗ ಹೋಗಿ ಲೋಡ್ ಮಾಡೋನಿ. ಏನ್ ಲೋಡ್ ಮಾಡೀನಿ ಅದು ತೋರಿಸ್ತೇನೆ ಬರ್ರಿ. ಈ ದಾರಿ ಇದೆ ಇಲ್ಲಿ ತಿಕುಟಾಗ ಹೋಗ್ತೈತಿ ಇದು. ಟಾಪ್ ಅಂಡ್ ಟಾಪ್ ರೋಡ್ ಐತಿ ಇದು, ಚಲೋ ಮಾಡ್ಯಾರ. ಬರ್ರಿ ಹೋಗೋಣ, ಬರ್ರಿ ಹೋಗಿ ಲೋಡ್ ಮಾಡೋಣ ಅಲ್ಲಿ.
ಇದು ನೋಡ್ರಿಪ್ಪ ಸೋಗರ್ ಮಂದಿ, ಇದೇ ಕೌಂಟ್ರ್ ಹಾಕೊಂಡ್ ಬಂದೀನಿ. ಇಲ್ಲೇ ಕೋಲಾರದಾಗ ಬಂದು ತೋರ್ಸಾಕತ್ತೇನೆ ನಿಮ್ಗೆ. ಅಲ್ಲಿ ತೋರ್ಸಕ್ ಆಗ್ಲಿಲ್ಲ, ಲೇಟ್ ಆಗಿತ್ತು, ಅದ್ರ ಸಲುವಾಗ ಅಲ್ಲಿ ತೋರಿಸಲಿಲ್ಲ. ಭಾಳ ಟೈಮ್ ಆಗೈತೆ ಅಂತ ಅದ್ರ ಸಲುವಾಗಿ ಬಿಟ್ಬಿಟ್ಟೆ. ಇಲ್ಲಿ ಬಂದು ನಿಂದ್ರಸೀನಿ ಕೋಲಾರದಾಗ. ಒಬ್ಬನ ಗಾಡಿ ಹೊಡಿಬೇಕಲ್ರಿ, ಅದ್ರ ಸಲುವಾಗ ಅಲ್ಲಿ ಹೆಂಗೆ ಹೇರಾಪಿರಿ ಆತದ. ಇಲ್ಲಿ ತೋರ್ಸಾಕತ್ತೇನೆ ನೋಡ್ರಿ, ಇದ ಲೋಡ. ಈಗ ಊಟ ಮಾಡೋಣ ಬರ್ರಿ. ಈಗ ಒಳಗೆ ಊಟಕ್ಕೆ ಕರೆಂಟ್ ಹೋಗ್ಯಾವ ಇಲ್ಲಿ, ಅದ್ರಾಗ ತೋರ್ಸಕ್ ಆಗೋಲ್ ಸೀದಾ. ಇದು ನೋಡ್ರಿ ಸೊಗರ್ ಮಂದಿ, ಇದು ಮೀನದ ಊಟ ಇಲ್ಲಿ ಸಿಗ್ತೈತಿ. ಹೋದ್ ಸಲನ ಚಲೋ ಕೊಟ್ಟಿದ್ದ, ಅದ್ರ ಸಲುವಾಗಿ ಇಲ್ಲೇ ಬಂದೇನಿ ಈ ಸಲನು. ಇದು ನೋಡ್ರಿ ಹೋಟೆಲ್ ಹೆಸರು ನೋಡ್ಕೋರಿ, ಇಲ್ಲಿ ಚಲೋ ಕೊಡ್ತಾನೆ ಇವ ಊಟ. ಬರ್ರಿ ಊಟಕ್ಕೆ ಹೋಗೋಣ ಈಗ. ಇದು ನೋಡ್ರಿಪ್ಪ ಸೊಗರ್ ಮಂದಿ, ಊಟ ಬಂತ. ಇಷ್ಟು ಮೀನ ಕೊಡ್ತಾರ್ರಿ ಇವ್ರ, ಇಷ್ಟು ರೈಸ್ ಕೊಡ್ತಾರ. ಬೇಕಂದ್ರ ರೊಟ್ಟಿನೂ ತಗೋಬೋದ. 145 ರೂಪಾಯಿ ತಗೊಂತಾರ ಇಷ್ಟು ಊಟಕ್ಕೆ. ಇಷ್ಟೆಲ್ಲ ಮೀನ, ಇಷ್ಟೆಲ್ಲ ರೈಸ್ ಕೊಡ್ತಾರ, ಚಲೋ.
ಸೌಕಾರ ಮಂದಿ ಬರ್ರಿ, ಊಟ ಮಾಡೋಣ ಬರ್ರಿ ನೀವೆಲ್ಲರೂ. ಚಲೋ ಕೊಟ್ಟಾನ್ರಿ, ಚಲೋ ಇಲ್ಲಿ ಮೀನಾ ಸಿಗ್ತೈತಿ, ಫ್ರೆಶ್ ಇರ್ತೈತಿ, ಅದ್ರ ಸಲಕ್ ತಿನ್ನಾಕ ಮಜಾ ಬರ್ತೈತಿ. ನೋಡ್ರಿ ಇವ್ ಹೆಂಗ್ ನೋಡ್ಕೊಂಡ್ ಕುಂತಾನ ಆಗಲ್ ಚೂಟೆ ನನಗೆ. ಇದಕ್ಕೊಂದ್ ಸ್ವಲ್ಪ ಹಾಕೊಂತಡ್ರಿ, ಚಲೋ ನೋಡ್ಕೊಂಡ್ ಕುಂತೈತಿ. ಬರ್ರಿ.
ಸೌಕರ್ ಮಂದಿ, ಬಂದೆ ವಾಪಸ್ ಹುಬ್ಳಿಗೆ. ಹುಬ್ಳ್ಯಾಗ ಅದೇನಿ ಈಗ. ಎಲ್ಲ ಹಾಕೊಂಡ್ ಬಂದೇನಿ. ಏನೇನು ಹಾಕೊಂಡ್ ಬಂದೇನ ಅನ್ನೋದು ಇನ್ನೊಂದು ಐಟಮ್ ಸಿಕ್ತ್ರಿ ನರಗುಂದ್ಲಿಂತ್ರ. ಅದ ಏನು ಹಾಕೊಂಡ್ ಬಂದೇನಿ ಅಂದು ತೋರಿಸ್ತೇನೆ ಬರ್ರಿ. ಅದ ಕೌಂಟ್ರ್ ಹಾಕಿದ್ದೆ ಅಲ್ಲ, ಅದ ಜತ್ ರೋಡ್ನ್ಯಾಗ, ಅದ್ ಬೇರೆ. ಮತ್ತೆ ಇನ್ನೊಂದು ನರಗುಂದ್ನ್ಯಾಗ ಅದೊಂದಿತ್ತ, ಅವ್ರ ಹಾಕಿ ಕಳ್ಸ್ಯಾರ. ಈಗ ಬಂದೇನಿ ಈಗ ವಾಪಸ್ ಹುಬ್ಳಿಗ. ಏನು ಹಾಕಿನ್ ತೋರಿಸ್ತೇನೆ ಬರ್ರಿ. ಅದ ಎಷ್ಟಕ್ಕೆ ಹಾಕೀನಿ ಲಾಸ್ಟಿಗೆ ಹೇಳ್ತೇನೆ, ಬರ್ರಿ ತೋರಿಸ್ತೇನೆ. ಏನೇನು ಹಾಕೊಂಡ್ ಬಂದೇನಿ ಈಗ.
ಇದು ನೋಡ್ರಿಪ್ಪ ಸೌಕರ್ ಮಂದಿ, ಇದು ಆಕ್ಟಿವಾ ಸ್ಕೂಟಿ ಅಲ್ಲಿ ಯಾವ್ದಾದ ನರ್ಗುಂದಾಗ ಗಾಡಿ ಬಂದ್ ಬಿದ್ದಿತ್ತಿದ. ಅವ್ರು ಹಾಕೊಂಡ್ ಹೋಗಂದ್ರ ಗ್ರೂಪ್ನ್ಯಾಗ ಇದು ಸಿಕ್ತ, ಅವ್ರು ಹಾಕಿದ್ರ ಗಾಡಿ ಬಂದ್ ಬಿದ್ದಿತ್ರಿ, ಯಾರು ಗಾಡಿ ಇದ್ರ ಹಾಕ್ರಿ ಅಂತ. ಅದ್ರ ಸಲುವಾಗಿ ನಾ ರನ್ನಿಂಗ್ನ್ಯಾಗ ಇದ್ದೆ ಅಲ್ಲ, ಅದ್ರ ಸಲುವಾಗಿ ಕೌಂಟ್ರ್ ಮುಂದೆ ದೂಡಿದೆ. ಇದೊಂದು ತಗೊಂಡು ಎರಡು ಸೇರಿಸಿ ಹಾಕೊಂಡ್ ಬಂದೆ.
ಥಂಡಿ ಭಾಳ ಐತ್ರಿಪ್ಪ ಹೊರಗ. ತೋರಿಸಿದೆ ಅಲ್ರಿ, ಅಷ್ಟ ತಡ್ರಿ ಈಗ. ಸೌಕರ್ ಮಂದಿ, ಇವತ್ತಿಂದ ವ್ಯವಹಾರ ಮುಗೀತೆಲ್ಲ. ತೋರಿಸಿದೆ ಅಲ್ಲಿ ನಿಮ್ಗೆ. ಒಂದು ಸ್ಕೂಟಿ, ಎರಡು ಕೌಂಟರ್ ರಿಟರ್ನ್ ಹಾಕೊಂಡ್ ಬಂದೇನಿ. ಕೌಂಟರ್ ಅದಾವಲ್ಲ, ಅದು ಜತ್ ರೋಡ್ನಿಂತ್ರ ಹಾಕೊಂಡ್ ಬಂದಿದ್ದೆ, ಬಿಜಾಪುರ್ಲಿಂತ್ರ ಅಲ್ಲಿ ಜತ್ತಕ್ಕೆ ಹೋಗ್ಯತಲ್ಲ ಅದ್ ರೋಡ್ಲಿಂತ್ರ. ಮತ್ತೆ ಇದು ಸ್ಕೂಟಿ ಐತಲ್ರಿ ನಮ್ದು ನರಗುಂದಲಿಂತ್ರ, ಅಲ್ಲಿಂತ್ರ ಹಾಕೊಂಡ್ ಬಂದೆ. ಎಲ್ಲಿಂತ್ರ ಸಿಕ್ಕು ಬಾಡಿಗೆ ಅಂತ ಹೇಳ್ತೇನೆ ತಡ್ರಿ, ಲಾಸ್ಟ್ ಮಟ ಇರ್ರಿ. ಏನಂದ್ರೆ ಇಲ್ಲಿಂತ್ರ ಹೋದ್ಯಾನ ಬೆಳಗ್ಗೆ ಬಿಜಾಪುರಕ್ಕೆ. ಬಿಜಾಪುರ್ನ್ಯಾಗ ಗಾಡಿ ಖಾಲಿ ಮಾಡಿದ. ಏನ್ ಹೇರಿದ್ದೆ ಅಂದ್ರ ನಮ್ಮ ಬೋರ್ಡ್ ಹೇರಿದ್ದೆ, ನಿಮ್ಗೆ ತೋರಿಸಿದೆ ಅಲ್ಲ ಬೆಳಗ್ಗೆ, ಅದ್ ಹೇರಿದ್ದೆ. ಅದ್ ಹೇರಿದ ಮ್ಯಾಗ ಗ್ರೂಪ್ನ್ಯಾಗ ಬಾಡಿಗೆ ಬಂತ. ಏನಂತ ಜತ್ ರೋಡ್ನ್ಯಾಗ ಒಂದು ಎರಡು ಕೌಂಟರ್ ಅದಾವ್ರಿ, ಹುಬ್ಳಿಗೆ ತರುವ ಅಂದ್ರ. ಅದ್ ಹಾಕೊನಾಕ ಗಾಡಿ ಖಾಲಿ ಮಾಡಿ ಅಲ್ಲಿ ಹೋದೆ. ಅದ್ ಖಾಲಿ ಆದ್ಮ್ಯಾಗ ಮತ್ತೆ ಲೋಡ್ ಮಾಡ್ಕೊಂಡ್ ಬಂದೆ ಆಚೆ ಕಡೆಲಿಂತ್ರ. ಅಲ್ಲಿ ಅದ್ ಲೋಡ್ ಮಾಡ್ಕೊಂಡ್ ಬಂದ ಮ್ಯಾಗ ಇದು ಐತಲ್ಲ ನಮ್ದು ನರ್ಗುಂದ್ನ್ಯಾಗ ಮತ್ತೊಂದು ಗ್ರೂಪ್ನ್ಯಾಗ ಮತ್ತೊಂದು ಬಾಡಿಗೆ ಆತದ. ಅದು ಗಾಡಿ ಬಂದ್ ಬಿದ್ದೈತ ಒಂದು ಆಕ್ಟಿವಾ ಗಾಡಿ, ಹುಬ್ಳಿಗೆ ತಗೊಂಡ್ ಹೋಗ್ಬೇಕ ಅಂದ್ರ. ಅದು ಎರಡು ಸೇರಿಸಿ ಹಾಕೊಂಡೆ ಗಾಡ್ಯಾಗ. ನರ್ಗುಂದ್ಯಾಗ ಬಂದ ಈಗ ಎಷ್ಟು 12:30 ಆಗಿತ್ತು. ನಾ ಅದ 12:30ಗೆ ನರ್ಗುಂದ್ಯಾಗ ಗಾಡಿ ಹಾಕೊಂಡೆ. ಗಾಡಿ ಹಾಕೊಂಡು ಸೀದಾ ಬಂದೇನಿ ಈಗ ವಾಪಸ್ ಹುಬ್ಳಿಗೆ. ಇವತ್ತಿಂದ ಎಲ್ಲ ಮುಗೀತೆ. ಎಷ್ಟೆಷ್ಟಕ್ಕೆ ಲೋಡ್ ಮಾಡೇನ ಅಂದ್ರೆ, ಇಲ್ಲಿಂತ್ರ ನಾ ಬಿಜಾಪುರಕ್ಕೆ ಹೋಗಿದ್ದೆ ಅಲ್ಲ, ಅದು 7,000 ರೂಪಾಯಿಗೆ ಬಿಜಾಪುರ ಹೋಗಿದ್ದೆ. ಅದು ಮುಗಿದ ಮ್ಯಾಗ ಇದು ನಂದು ಕೌಂಟ್ರ್ ಲೋಡ್ ಮಾಡೇನಿ 4,000 ರೂಪಾಯಿಗೆ. ಅದು ಕೌಂಟ್ರ್ ಮುಗಿದ ಮ್ಯಾಗ ಇದು ಸ್ಕೂಟಿದ 1,000 ರೂಪಾಯಿ ಕೊಡ್ತೇನಂದ್ರ ಅವ್ರೆ. ಹೋಗ್ಲಿ ಬಿಡಮ್ಮ, ಪಾಪ ರಾತ್ರಿ ಟೈಮ್ ಆಗೈತಂತ ನಾನು ಹೇರ್ಕೊಂಡ್ ಬಂದೆ. ಎಲ್ಲ ಸೇರಿಸಿ ಎಷ್ಟಾತ ನೀವ ಕಮೆಂಟ್ ಮಾಡ್ರಿ ಎಲ್ಲ. ಸಿಗೋಣ ಇಂಥ ವಿಡಿಯೋಗ. ನಿನ್ನೆ ನಾ ಇನ್ಸ್ಟಾಗ್ರಾಮ್ದಾಗ ಒಂದು ನಂಬರ್ ಹಾಕಿದ್ದೆ, ಭಾಳ ಮಂದಿ ಫೇಕ್ ನಂಬರ್ ಅನ್ನಕತ್ತಾರ. ಅಣ್ಣ, ನಾ ಏನು ಫೇಕ್ ನಂಬರ್ ಇಲ್ಲ ನನ್ನ ಕಡೆ, ಯಾರು ನಾ ಹೆಂಗೆ ಬಾಡಿಗೆ ಹೊಡ್ದೇನಲ್ಲ ಅವ ನಂಬರ್ ಹಾಕೀನಿ.
ನಾ ಬಾಡಿಗೆ ಹೊಡೆದಿದ್ದಲ್ಲ, ಅದ ನಂಬರ್ ಹಾಕೀನಿ. ಚಾಲು ಐತೆ ಬಂದೈತೆ ಅದು ಗೊತ್ತಿಲ್ಲ ನನಗೆ. ಚಾಲು ಇರ್ತಾವ ನಿಮ್ಗೆ ಬಾಡಿಗೆ, ಒಮ್ಮೊಮ್ಮೆ ಇರ್ತಾವ, ಒಮ್ಮೆ ಇರಂಗಿಲ್ಲ. ಹಾಕೀನಿ, ನನ್ನ ಕಡೆ ನಂಬರ್ ಇತ್ತ ಹಾಕೀನಿ. ನೀವು ಏನು ತಿಳ್ಕೊಂತೀರಿ ನಿಮ್ಮ ಮ್ಯಾಗ. ನನ್ನ ವಿಡಿಯೋ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನನ್ನ ವಿಡಿಯೋಗ ಸ್ವಲ್ಪ ಸಪೋರ್ಟ್ ಮಾಡ್ರಿ ಅಣ್ಣ. ನಿಮ್ಮ ತಮ್ಮಗೆ ಇಷ್ಟು ಹೆಲ್ಪ್ ಮಾಡಾಕತ್ತೀನಿ ನಿಮಗೂ ಅಂದ್ರೆ ನನಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ. ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ. Bye bye, tata, see you.